ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. aase ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಮೀನಾ ಸೂರ್ಯನಿಗೋಸ್ಕರ ಸಿದ್ಧ ಮಾಡಿದಂಥ ಜ್ಯೂಸನ್ನು ಕುಡಿದು ಸಕ್ಕರೆಬೈಲು ಶಾಂತಮ್ಮನವ್ರಿಗೆ ತೊಂದರೆ ಆಗಿರತ್ತ. ಆ ತೊಂದರೆ ನೋಡಿ ಇನ್ನೇನು ನಮ್ಮ ಅತ್ತೆಗೆ ಪ್ರಾಬ್ಲಮ್ ಆಗುತ್ತಾ ಅಂದ ಯಾರು ಈ ಒಂದು ಪೌಡ್ರನ್ನು ಕೊಟ್ಟಿದ್ರು ಅವರಲ್ಲಿಗೆ ವಿಚಾರ ಮಾಡಲಿಕ್ಕೆ ಮೀನಾ ಬರ್ತಾಳ. ಅವರು ಏನಿಲ್ಲಮ್ಮ, ಎರಡು ಬಾರಿ ಹೊಟ್ಟೆ ಕ್ಲೀನ್ ಆಗುತ್ತೆ ಅಷ್ಟೇ, ಏನಾಗಲ್ಲ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮೀನಾ ಮನೆಗೆ ಬರೋಷ್ಟರಲ್ಲಿ ಡಾಕ್ಟ್ರ್ ಬಂದು ಸಕ್ಕರೆಬೈಲು ಶಾಂತಮ್ಮನವ್ರನ್ನ ಚೆಕ್ ಮಾಡಿ ಏನಿಲ್ಲ, ಏನೂ ಆಗಲ್ಲ, don't worry ಅಂತ ಹೇಳಿ ಅಂದರೆ ಟ್ಯಾಬ್ಲೆಟು ಒಂದು ಇಂಜೆಕ್ಷನ್ ಮಾಡಿಬಿಟ್ಟು ಹೋಗ್ತಾರೆ. ರಂಗನಾಥ್ ಅವರು ನೀನು ಆದಿದು ತಿನ್ಬೇಡೆ, ವಯಸ್ಸಾಗ್ತಾ ಬಂತು ಅಂತ ಬುದ್ಧಿ ಹೇಳ್ತಾರೆ. ಆದರೆ ಮೀನಾ ಹಿಂಗೆ ಮಾಡಿದ್ದ ಜ್ಯೂಸಲ್ಲಿ ನಾನು ಇದನ್ನು ಬ ಪೌಡ್ರ್ ಬರ್ಸಿದ್ದೆ ಮಾವ, ಅದನ್ನು ಕುಡಿದು ಬಿಟ್ಟಿದ್ದಾರೆ ಅಂತ ಮೀನಾ ಹೇಳ್ತಾಳ. ಅದಕ್ಕೆ ಸಕ್ಕರೆಬೈಲು ಶಾಂತಮ್ಮ ಬೈತಾರ. ಆದ್ರೆ ರಂಗನಾಥ್ ಅವರು ಆ ಕುಡು ಅವನ್ನ ಕುಡಿತವನ್ನು ಬಿಡಿಸ್ಲಿಕ್ಕೆ ಮಾಡಿದಾಳೆ ಅಂತ ಸಮಾಧಾನ ಮಾಡ್ತಾರೆ. ಇದರಿಂದ ಸೂರ್ಯ ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ಹೊರಗಡೆ ಬಂದು ಅಳತಾ ಕುಂತಿರ್ತಾರ. ಮೀನಾ ಬಂದು ಸುಮ್ಮನೆ ಅವ್ರನ್ನ ಸಮಾಧಾನ ಮಾಡಿಸ್ತಾಳ. ಸೂರ್ಯ, ನನ್ನ ಮಾತನ್ನು ಯಾರು ನಂಬ್ತಾ ಇಲ್ಲ, ನಾನು ನನ್ನ ದೇವರಂತ ನಂಬಿರುವ ನನ್ನ ತಂದೆ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಕುಡಿದಿಲ್ಲ ಮೀನಾ ಎಂದು ಆಕೆನ ತಬ್ಬಿಕೊಂಡು ತನ್ನ ದುಃಖವನ್ನು ಹೊರಹಾಕ್ತಾನ. ಈ ಕಡೆ ಮೀನಾ ಅತ್ತೆಗೋಸ್ಕರ ಮಜ್ಜಿಗೆಯನ್ನು ಮಾಡ್ಕೊಂಬಂದಿರ್ತಾಳೆ. ಆದರೆ ಅತ್ತೆ, ನಿನ್ನ ನಂಬಲ್ಲ ಕಣೆ, ನಾನು ಕುಡಿಯಲ್ಲ, ನೀನೇ ಕುಡಿ ಎಂದು ಆ ಮಜ್ಜಿಗೆಯನ್ನು ಕುಡಿಯೋದಿಲ್ಲ. ನಂತರ ಈ ಕಡೆ ಸೂರ್ಯ ತನ್ನ ಕಾರನ್ನು ಪಡೆದುಕೊಳ್ಳಿಕ್ಕೋಸ್ಕರ ಸ್ಟೇಷನ್ಗೆ ಬರ್ತಾನ. ಆದ್ರೆ ಸ್ಟೇಷನ್ನಲ್ಲಿ ಬರುವಂಥ ಕಾನ್ಸ್ಟೇಬಲ್ಗಳು ಆತನಿಗೆ ತನ್ನ ಅವನ ಕಾರ್ ಬಗ್ಗೆ ಏನು ಮಾಹಿತಿ ಕೊಡಲ್ಲ. ನೀವು ವೇಟ್ ಮಾಡಿ, ಪೊಲೀಸರು ಬ ಸರ್ ಬರ್ತಾರೆ ಅಂತ ಕಾನ್ಸ್ಟೇಬಲ್ಗಳು ಕೂಡಿಸ್ತಾರೆ. ಅಲ್ಲದೆ ಈ ಸೂರ್ಯನ ಕಡೆಯಿಂದ ಬಂಡಲ್ ಪೇಪರ್ಸ್ ಮತ್ತು ಟೀ, ಮಸಾಲೆ ವಡೆಯನ್ನು ತರಿಸ್ಬಿಟ್ಟು ತಿಂತಾರೆ, ಮಜಾ ಮಾಡ್ತಾರೆ. ಆದರೆ ಸೂರ್ಯನಿಗೆ ದುಃಖ ತುಂಬ ಮಡುಗಟ್ಟಿರುತ್ತೆ. ಯಾಕೆಂದರೆ ಅವನಿಗೆ ದುಡಿಯೋದೇ ಕಾರು, ಅವನಿಗೆ ದುಡಿತಕ್ಕೆ ಕಾರ್ ಇಲ್ಲದೆ ಇದ್ದರೆ ಯಾವುದೇ ಅವನಿಂದ ಅದರಿಂದ ಬರೋದು ಅವನಿಗೆ ಯಾವುದೇ ಮೂಲದಿಂದ ದುಡ್ಡು ಸಿಗಂಗಿಲ್ಲ. ಈ ಕಡೆ ಪೊಲೀಸರು ಬರ್ತಾರೆ, ಅವನು ಸೂರ್ಯ ಅವರನ್ನು ಭೇಟಿ ಆಗ್ತಾನೆ. ಆದರೆ ಅವರು ಕೂಡ ಅದನ್ನು ಕೋರ್ಟಲ್ಲೇ ಪಡೆದುಕೊಂಡು ನೀನು ನೀನು ಕುಡಿದು ಕಾರು ಓಡಿಸಿದೀಯ, ನಮ್ಮವ್ರ ಮೇಲೆ ಬ್ಲೇಮ್ ಮಾಡ್ತೀಯ ಅಂದರೆ ಇವನು ನಾನು ಕುಡ್ದಿದ್ದಿಲ್ಲ ಅಂದರೂ ಕೂಡ ತಂದಿದ್ದಾರೆ ಅಂದಿದ್ದಕ್ಕೆ ನೀನು ನಮ್ಮವ್ರ ಮೇಲೆ ಬ್ಲೇಮ್ ಮಾಡ್ತೀಯ, ನೀನು ಕೋರ್ಟಲ್ಲಿ ತಗೋ ಹೋಗಂತಾರ. ಈ ಕಡೆ ಮರುದಿನ ಬೆಳಗ್ಗೆ ಮೀನಾ ಏನು ಅವನು ಸೂರ್ಯ ಯಾವ ಒಂದು ಬಾರ್ಗೆ ಹೋಗಿದ್ನಲ್ಲ, ಆ ಬಾರ್ಗೆ ಬರ್ತಾಳ. ಅಲ್ಲಿರುವಂಥ ಜನರಲ್ಲೂ ಈಕೆಯನ್ನು ನೋಡಿ ಎದ್ದು ನಿಂತು ಬಿಡ್ತಾರೆ. ಯಾಕಂದರೆ ಹೆಣ್ಮಕ್ಳು ಬಾರ್ಗೆ ಹೋಗೋದು ಅಪರೂಪ ಅಲ್ವಾ, ಅದಕ್ಕೋಸ್ಕರ ಅವರು ಎಲ್ಲ ಎದ್ದು ನಿಂತು ಬಿಡ್ತಾರೆ. ಅದಲ್ಲದೆ ಒಬ್ಬ ವ್ಯಕ್ತಿ ಆಕೆಯನ್ನು ಬಂದು ವಿಡಿಯೋ ಮಾಡ್ಲಿಕ್ಕೆ ಹೋಗ್ತಾನೆ. ಅದನ್ನು ತಿಳ್ಕೊಂಡಂಥ ಆಕೆ ಅವನ ಕೆನ್ನೆಗೆ ಪಟಾರಂತ ಬಾರಿಸಿ, ಮೂರು ದಿನದ ಹಿಂದೆ ನಮ್ಮ ಮನೆಯವರು ಇಲ್ಲಿ ಒಬ್ಬ ಕಸ್ಟಮರ್ನ ಕರ್ಕೊಂಬಂದಾಗ ಇದೇ ಥರ ವಿಡಿಯೋ ಮಾಡಿ ಅವನ ಅವರ ಜೀವನವನ್ನೇ ನಮ್ಮ ಜೀವನವನ್ನೇ ಹಾಳು ಮಾಡಿದ್ದಾರೆ ಅಂತ ತುಂಬ ಮನಸ್ಸಿಗೆ ನೋವು ಮಾಡಿಕೊಂಡು ಆ ಯಾರು ವಿಡಿಯೋ ಆಕೆಯ ಕುರಿತು ವಿಡಿಯೋ ಮಾಡ್ತಾ ಇದ್ರಲ್ಲ ಅವರ ಕೆನ್ನೆಗೆ ಒಂದು ಪಟಾರನೆ ಬಾರಿಸ್ತಾಳೆ. ಈ ಕಡೆ ಮೀನಾ ಆ ಬಾರ್ಗೆ ಬಂದು ಆ ಮಾಲಕರೊಂದಿಗೆ ಮಾತಾಡಿ ಅಲ್ಲಿ ಸಿ ಸಿ ಟಿ ವಿ ಫುಟೇಜನ್ನು ತೆಗೆದ್ಬಿಟ್ಟು ವಿಚಾರ ಮಾಡಿದಾಗ ಈ ಒಂದು ಕೃತ್ಯಕ್ಕೆ ಕಾರಣ ಯಾರನ್ನೋದು ಗೊತ್ತಾಗುತ್ತೆ. ಅವರು ಬಂದು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈ ಕಡೆ ಕಾಗೆ ಸುಬ್ಬನ್ನು ಕರೆಸಿರ್ತಾರೆ. ಈ ಒಂದು ಕೃತ್ಯಕ್ಕೆ ಕಾರಣ ಆದ ಕೋ ಕಾಗೆ ಸುಬ್ಬನಿಗೆ ಪೊಲೀಸರು ಶಿಕ್ಷೆ ಕೊಡ್ತಾರಾ ಅಥವಾ ಇದನ್ನು ಅವರಿಬ್ಬರ ನಡುವೆ ರಾಜಿ ಮಾಡ್ತಾರಾ? ಇಲ್ಲಿ ಸೂರ್ಯನಿಗೆ ನ್ಯಾಯ ದೊರೆಯುತ್ತಾ ಇಲ್ವಾ? ಮೀನಾಳ ಪ್ರಯತ್ನ ಫಲಿಸುತ್ತಾ?